Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಪಾಲಕ್ ನೀರುಳ್ಳಿ ಖಾರ ಹೇಳಿ ಒಂದು ಹೊಸ ಅಡುಗೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಾವು ಪಾಲಕ್ ತೊವೆ, ಪಾಲಕ್ ಸಬ್ಜಿ, ಪಾಲಕ್ ಆಲೂ ಪಾಲಕ್ ಎಲ್ಲ ಮಾಡ್ತೇವಲ್ಲ, ಇದೊಂದು ಹೊಸ ನಮೂನೆ. ನಮಗೆ ಊಟಕ್ಕೂ ಲಾಯ್ಕತ್ತು, ಆಚೆ ಚಪಾ ಆಚೆ ಚಪಾತಿ ಪೂರಿಗೆ ಸಹ ಲಾಯ್ಕತ್ತು ಫ್ರೆಂಡ್ಸ್. ಹಾಗೆ ಅದನ್ನೊಂದು ಮಾಡಿ ತೋರಿಸಿ ಹೊರಟಿದೆ. ನೋಡಿ, ನಾನು ಮೂರು ಕಟ್ಟೆ ಪಾಲಕ್ ಇಟ್ಕೊಂಡಿದ್ದೆ. ಇದನ್ನು ಫಸ್ಟಿಗೆ ಈ ದಂಟು ಸಮೇತ ಲಾಯ್ಕ್ ಮಾಡಿ ತೊಳ್ಕೊಂಡು ಸಣ್ಣ ಕತ್ತರಿಸ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತು ಇದಕ್ಕೆ ಒಂದು ನಾಲ್ಕು ನಾಲ್ಕು ನೀರುಳ್ಳಿ ಬೇಕಾಗ್ತದೆ. ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಚು ಹಾಕೊಂಡ್ರು ನಮಗೇನು ಲಾಯ್ ಲಾಯ್ಕೆ ಆಯ್ತು ಫ್ರೆಂಡ್ಸ್. ನಾ ಈಗ ಒಂದು ಆ ಮೂರು ಕಟ್ಟೆಗೆ ನಾಲ್ಕು ನೀರುಳ್ಳಿ ಸಣ್ಣ ಕತ್ತರಿಸ್ಕೊಂಡು ಬರ್ತೆ. ಇದನ್ನು ಸಹ ಸಣ್ಣ ಕತ್ತರಿಸ್ಕೊಂಡು ಬಂದೆ. ಈಗ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಂಬ ಫ್ರೆಂಡ್ಸ್. ಒಂದೆರಡು ಒಂದು ಚಮಚ ಎಣ್ಣೆ ಹಾಕೊಂಬ, ಕಡಲೆಬೇಳೆ, ಮೆಣಸು ಒಂಚೂರು ಹುರ್ಕೊಂಬ, ಒಂದೆರಡು ಬೇವಿನ ಎಲೆ. ಕಡಲೆಬೇಳೆ ಒಂಚೂರು ರೋಸ್ಟ್ ಆದ ಕೂಡಲೇ ಒಂದು ಟೇಬಲ್ ಚಮಚ ಒಂದು ಟೇಬಲ್ ಚಮಚ ಕೊತ್ತ ಕಡಲೆಬೇಳೆ ಹಾಕೊಂಡೆ. ಕಡಲೆಬೇಳೆ ರೋಸ್ಟ್ ಆಯ್ತಲ್ಲ, ಕಡಲೆಬೇಳೆ ಒಂಚೂರು ರೋಸ್ಟ್ ಆದ ಕೂಡಲೇ ಒಂದೂವರೆ ಚಮಚ ಕೊತ್ತಂಬರಿ, ಒಂದು ಮುಕ್ಕಾಲು ಚಮಚ ಜೀರಿಗೆ, ಮಸಾಲ ಒಂದು ಮಿಕ್ಸಿಗೆ ತಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಯಂತ ಐತೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಎರಡು ಚಮಚ ಎಣ್ಣೆ ಹಾಕೊಂಡು ಅದೇ ಬಾಣಲೆಗೆ ಈರುಳ್ಳಿ ಫ್ರೈ ಮಾಡ್ಕೊಂಬ. ಒಂಚೂರು ಕಲರ್ ಚೇಂಜ್ ಆಗುವಷ್ಟು ಈರುಳ್ಳಿ ಫ್ರೈ ಮಾಡ್ಕೊಂಬ ಫ್ರೆಂಡ್ಸ್. ಈ ನೀರುಳ್ಳಿ ರೋಸ್ಟ್ ಆಗಿದ್ರೊಳಗೆ ಈ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬತ್ತೆ. ಈ ನೀರುಳ್ಳಿ ಸಹ ಈ ಮಿಕ್ಸಿಗೆ ಹಾಕೊಂಬ. ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ, ಇದನ್ನೊಂಚೂರು ಕೋರ್ಸ್ ಹಾಕಿ ಪೇಸ್ಟ್ ಮಾಡ್ಕೊಂಬತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಹುಣಸೆ ಹುಳಿ ಸಹ ಹಾಕಂತೈತೆ. ಎರಡು ಟೇಬಲ್ ಚಮಚ ಎಣ್ಣೆ ಹಾಕೊಂಬ. ಇದಕ್ಕೊಂಚೂರು ಎಣ್ಣೆ ಜಾಸ್ತಿ ಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿ, ಒಂಚೂರು ಒಗ್ಗರಣೆ ಸಾಮಾನು, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಸಾಸಿವೆ ಹುಟ್ಟುತ್ತಾ ಇತ್ತಲ್ಲ, ಒಂದು ಏಳೆಂಟು ಹತ್ತು ಬೆಳ್ಳುಳ್ಳಿ ಮಿಕ್ಸಿಗೆ, ಅಥವಾ ನಾನು ಕುಟ್ಟಾಣಿಯಲ್ಲಿ ಕುಟ್ಟಿದೆ ಫ್ರೆಂಡ್ಸ್, ನೀವು ಬೇಕಾದ್ರೆ ಮಿಕ್ಸಿ ಸಹ ಹಾಕ್ಕೊಳ್ಬೋದು. ನೋಡಿ, ಕತ್ತರಿಸ್ಕೊಂಡು ಪಾಲಕ್ ಇದಕ್ಕೆ ಹಾಕೊಂಬ.
ಒಂಚೂರು ಎರಡು ಮೂರು ನಿಮಿಷ ಮುಚ್ಚಿಟ್ಟು ಆಗಾಗ ಮಗ್ಚುತ್ತಾ ಇರಬೇಕು. ಹೀಗೆ ಮುಚ್ಚಿಟ್ಕೊಂಡು ಬಿಡುವ, ಹೀಗೆ ಮುಚ್ಚಿಟ್ಕೊಂಡು ಬಿಡುವ. ಎರಡು ಮೂರು ನಿಮಿಷ ಹೀಗೆ ಬೇಯಿಸ್ಕೊಂಡ್ಮೇಲೆ ಮಿಕ್ಸಿಯಲ್ಲಿ ಹರ್ಕೊಂಡು ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನೀಗ ಮುಚ್ಚಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ನಾನು ಒಣಮೆಣಸು ಕಡಿಮೆ ಹಾಕಿದೆ, ಹಾಗಾಗಿ ನೋಡಿ ಒಂದು ಎರಡು ಟೀ ಸ್ಪೂನ್ ಅಪ್ಪಷ್ಟು ಮೆಣಸಿನ ಹುಡಿ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಬೇವಿನೆಲೆ ಆಗ ಒಗ್ಗರಣೆಗೆ ಹಾಕೋಕೆ ನೆನಪಾಯ್ತು, ಈಗ ಹಾಕ್ತಾ ಇದ್ದೀರಿ, ತೊಂದರೆ ಇಲ್ಲ, ಈಗ ಹಾಕಿರೋ ಅದ್ರ ಪರಿಮಳ ಎಲ್ಲ ಬಿಟ್ಕೊಳತ್ತೆ. ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಪಾಲಕ್ ನೀರುಳ್ಳಿ ಖಾರ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ಮತ್ತು ಪಾಲಕ್ ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಲ್ಲ, ಮೂಳೆಗಳಿಗೆ ಒಳ್ಳೆಯದು, ಮತ್ತು ಶುಗರ್ನವರಿಗೂ ಒಳ್ಳೆಯದು, ಹಾರ್ಟಿಗೂ ಸಹ ಒಳ್ಳೆಯದು ಫ್ರೆಂಡ್ಸ್. ಎಲ್ಲ ರೀತಿಯಿಂದ ಎಲ್ಲ ಕಾಯಿಲೆಗೂ ಸಹ ಅದು ರಾಮಬಾಣ ಹೇಳಿ ಹೇಳ್ತಾರೆ ಪಾಲಕ್. ಹಾಗೆ ಇಷ್ಟು ಒಳ್ಳೆ ಪಾಲಕನ್ನು ಯಾವ್ಯಾವ ನಮೂನೆ ನಾವೆಲ್ಲ ಮಾಡ್ತೇವಲ್ಲ, ಇದೊಂದು ಹೊಸ ನಮೂನೆ, ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.